ಕೊಡುಗೈ ದಾನಿ, ಅಭಿವೃದ್ಧಿಯ ಹರಿಕಾರರು ದೇವೇಗೌಡರಿಗೆ ಜೋರಾದ ಚಪ್ಪಾಳಿಯನ್ನ ನೀಡಬೇಕು.
ಹಲೋ, ಆ ವಿಸಲ್ ಹಾಕಿ ದೇವೇಗೌಡರು ಬರ್ತಾ ಇರೋದ? ದೇವೇಗೌಡರು ಬರ್ತದ, ಸ್ಕ್ರೀನ್ ಬರ್ಬೇಕು.
Shri H D Kumaraswamy को ही कर्नाटक स्टेट का मुख्यमंत्री बनाना है।
screen ಅಲ್ಲಿ ಹಿಂದೆ ಬರ್ಲಿ, ಇಲ್ಲ, ಹಿಂದೆ ಬರ್ತಾ ಇಲ್ಲ,
ಬ್ಯಾಕ್ ಡ್ರಾಪ್ ಸ್ಕ್ರೀನ್ ಅಲ್ಲಿ ಬರ್ಲಪ್ಪ ವಿಡಿಯೋ ಎಲ್ಲ.
ಬರ್ತಾ ಇಲ್ಲ.
ಜನತಾದಳದ ಹೆಸರಲ್ಲಿ ಜನರ ಪ್ರೀತಿ ನೆಲೆಸಿರಲು, ಜನತಾದಳದ ಹೆಸರಲ್ಲಿ ಜನರ ಪ್ರೀತಿ ನೆಲೆಸಿರಲು,
ರಾಜಕೀಯ ಹಿರಿಯ
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಗುಣಗಳ ಸಾಮೂಹಿಕ ತಾಣವಿದು. ಕೆನೆ ಹೊತ್ತ ಮಹಿಳೆಯ ಗುರುತು ಪಕ್ಷ ಚಿಹ್ನೆಯಾಗಿರಲು, ಕೆನೆ ಹೊತ್ತ ಮಹಿಳೆಯ ಗುರುತು ಪಕ್ಷ ಚಿಹ್ನೆಯಾಗಿರಲು, ರೈತ ನಾಡಿ ಜೀವಿಗಳ ಅಭಿವೃದ್ಧಿಯ ಲಕ್ಷ್ಯವಿದು.
ದೇವೇಗೌಡರಿಗೆ, ದೇವೇಗೌಡ ಅಪ್ಪಾಜಿಯವರಿಗೆ, ದೇವೇಗೌಡ ಅಪ್ಪಾಜಿಯವರಿಗೆ, ಕುಮಾರಣ್ಣ ಅವರಿಗೆ, ಕುಮಾರಣ್ಣ ಅವರಿಗೆ, ರೇವಣ್ಣ ಅವರಿಗೆ. ಹಲೋ, ಸ್ಕ್ರೀನ್ ಬರ್ತಾ ಇಲ್ಲ ಬ್ರದರ್, ಸ್ಕ್ರೀನ್ ಬರ್ತಾ ಇಲ್ಲ.
ಬಾಂಧವ್ಯದ ನೆಲೆಯಿದು, ಪ್ರೀತಿಯ ನೆಲೆಯಿದು,
ಹಾ,
ಇಪ್ಪತ್ತೈದು ವರ್ಷಗಳ ಒಂದು ಹೊಸ್ತಲಲ್ಲಿ ನಮ್ಮ ಜೆಡಿಎಸ್ ಪಕ್ಷ, ಅದರ ನಿರ್ಮಾತೃ ಮಾಜಿ ಪ್ರಧಾನಮಂತ್ರಿಗಳು ಎಚ್ ಡಿ ದೇವೇಗೌಡರಿಗೆ ಇದೀಗ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ.
ಜೆಡಿಎಸ್ನ ಬೆಲೆಯಿದು.
ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯನ್ನ ನೀಡಬೇಕು.
ದಯಮಾಡಿ ಹಿಂದೆ ಹಿಂದೆ ಈ ಕಡೆ ಆ ಕಡೆ ದಯಮಾಡಿ ಈ ಸೈಡ್ಗೆ ಹೋಗಿ, ಸ್ಕ್ರೀನ್ ಕಾಣ್ತಾ ಇಲ್ಲ ಹಿಂದ್ಗಡೆ. ದಯಮಾಡಿ ಈ ಕಡೆ ಸೈಡ್ ಅವರು ವೇದಿಕೆ ಹಿಂಭಾಗ ದಯಮಾಡಿ ತಲೆಗಡೆ ಈ ಕಡೆ ದಯ ಬ್ರದರ್, ಸ್ಕ್ರೀನ್ ಬರ್ತಾ ಇಲ್ಲ,
ಮೆಜಾರಿಟಿ ನಮ್ಮ ಹಾಸನ ಜನತೆಯ ಇವತ್ತು ತುಂಬಿ ತುಳುಕ್ತಾ ಇದೆ ಭುವನಹಳ್ಳಿಯಲ್ಲಿ. ಇನ್ನು ಇಡೀ ಕರ್ನಾಟಕದ ಜನತೆ ಎಲ್ಲರೂ ಬಂದಿದ್ರೆ ಹೇಗಿರ್ತಾ ಇತ್ತು ಈ ಒಂದು ಜಾಗ.
ದಯಮಾಡಿ ಕಳಿಸ್ತೀರಾ? ಹಿಂದೆ ಕಳಿಸ್ತೀರ ದಯಮಾಡಿ ಆ ಕಡೆ ಹಿಂದೆ ಕಳಿಸಿ, ದಯಮಾಡಿ ನೀವು ಹಿಂದೆ ಕಳಿಸಿ.
ನಿಜಕ್ಕೂ ದೊಡ್ಡ ಮಟ್ಟದ ಒಂದು ಯಶಸ್ಸು ಈಗಾಗ್ಲೇ ಕಾರ್ಯಕ್ರಮ ಕಂಡಿದೆ ಅಂತಾನೆ ಹೇಳ್ಬಹುದು.
ಅಲ್ಲಿ ಚೇರ್ ಇದೆ, ಕುತ್ಕೊಳ್ಳಿ ಆ ಕಡೆ.
ಹಾಸನ ಜಿಲ್ಲೆಯ ಇಂದಿನ ಈ ಕಾರ್ಯಕ್ರಮ ಸುವರ್ಣಾಕ್ಷರಗಳಲ್ಲಿ ಬರೆದಿರುವಂತಹ ಒಂದು ಐತಿಹಾಸಿಕವಾದಂತಹ ಕಾರ್ಯಕ್ರಮವಾಗ್ತಾ ಇದೆ.
ಈಗ ದೇವೇಗೌಡ ಅಪ್ಪಾಜಿ ಬರ್ತಿದ್ದಾರೆ, ಎಲ್ಲರೂ ಚಪ್ಪಾಳೆ ಮೂಲಕ ಸ್ವಾಗತಿಸಿ, ಚಪ್ಪಾಳೆ ಮೂಲಕ ದೇವೇಗೌಡ ಉದ್ದವರಿಸಿ, ಎರಡು ಕೈಗಳ ಮೇಕೆತ್ತಿ ಚಪ್ಪಾಳೆಯನ್ನು ಸ್ವೀಕರಿಸಿ ಬರ್ತೀವಿ ದೇವೇಗೌಡರ.
ನಮ್ಮೆಲ್ಲರ.
ದೇವೇಗೌಡ ಅಪ್ಪಾಜಿಯವರಿಗೆ, ದೇವೇಗೌಡ ಅಪ್ಪಾಜಿಯವರಿಗೆ, ಮಣ್ಣಿನ ಮಗ ದೇವೇಗೌಡ ಅಪ್ಪಾಜಿಯವರಿಗೆ ಜೈಕಾರ, ಜೈಕಾರ ಜೋರ ಬರ್ಬೇಕು. ಲೈವ್ ಬರ್ತಾ ಇಲ್ಲ, ಲೈವ್ ಬರ್ತಾ ಇಲ್ಲ ಕಣೆ, ಥೂ, ರೇರ್ ಲೈವ್
ಅಬ್ಬ, ಈ ಪ್ರೀತಿ, ಈ ಅಭಿಮಾನ ನಿಜಕ್ಕೂ
ಲೈವ್ ಬರ್ತಾ ಇಲ್ಲ, ಲೈವ್ ಬರ್ತಾ ಇಲ್ಲ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿ.
ಎಲ್ಲೂ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ.
ದೇವೇಗೌಡ ದಯ ಲೈವ್ ಬರ್ತಾ ಇಲ್ಲ.
ಅದು ದೇವೇಗೌಡ ಅಪ್ಪಾಜಿ ಅವರಿಗೆ ಮಾತ್ರವೇ ಸೀಮಿತ ಅಂತ ಹೇಳ್ಬಹುದು. ಇದೀಗ ರೇವಣ್ಣ ಸರ್, ದೇವೇಗೌಡರು, ಸೂರಜ್ ರೇವಣ್ಣ ಅವರೆಲ್ಲರೂ ಕೂಡ ಒಟ್ಟಾಗಿ, ಸಿ ಎನ್ ಬಾಲಕೃಷ್ಣರವರು, ಸರ ಮಹೇಶ್ ರವರು ಒಟ್ಟಾಗಿ ಆಗಮಿಸ್ತಾ ಇದ್ದಾರೆ ವೇದಿಕೆಯತ್ತ ತಮ್ಮೆಲ್ಲರ ಜಯಘೋಷಣೆಯಲ್ಲಿ.
ಯಾಕ ಮರಯ್ಯ ದೇವೇಗೌಡ ಅಪ್ಪಾಜಿಯವರಿಗೆ ಎರಡು ಕೈಗಳ ಮೇಕೆತ್ತಿ ಚಪ್ಪಾಳೆ ಮಾಡಿ ಸ್ವಾಗತಿಸಿ. ದೇವೇಗೌಡ ಅಪ್ಪಾಜಿಯವರಿಗೆ, ದೇವೇಗೌಡ ಅಪ್ಪಾಜಿಯವರಿಗೆ, ದೇವೇಗೌಡ ಅಪ್ಪಾಜಿಯವರಿಗೆ ಎಲ್ಲ ಲೈವ್.